ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಿಮಗೆಲ್ಲರಿಗೂ ಕೂಡ ಕೈತೋಟ ಭಾಗ ನೂರಕ್ಕೆ ಸ್ವಾಗತ. ನಾನು ಕೈತೋಟ ಎಪಿಸೋಡ್ನ ಪ್ರಾರಂಭ ಮಾಡುವ ಸಂದರ್ಭದಲ್ಲಿ ಇದು ನೂರು ಎಪಿಸೋಡ್ವರೆಗೆ ಹೋಗ್ತದೆ ಅನ್ನುವಂಥ ಯಾವುದೇ ಕಲ್ಪನೆಗಳು ನನಗಿರಲಿಲ್ಲ. ಆದರೆ ನೀವೆಲ್ಲರೂ ರಾಜ್ಯಾದ್ಯಂತ ಸಹಕಾರ ಕೊಟ್ಟಿದ್ರಿ. ಅದೇ ರೀತಿಯಲ್ಲಿ ಆ ನೂರು ಜನರು ಒಳ್ಳೆ ಕೈತೋಟ ಮಾಡಿದವರು ನಿಮಗೆ ಪರಿಚಯ ಮಾಡಿಸಲಿಕ್ಕೆ ಅವರೆಲ್ಲರೂ ಕೂಡ ಅವಕಾಶ ಮಾಡಿಕೊಟ್ರು. ಅದಕ್ಕೋಸ್ಕರ ನಿಮಗೆಲ್ಲರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಇವತ್ತು ನಾನು ಬೆಳ್ತಂಗಡಿ ತಾಲೂಕಿನ ಉಜಿರೆಯ ಮಲೆಬೆಟ್ಟು ನನ್ನ ತೋಟದಿಂದ ನಿಮ್ಮ ಎದುರುಗಡೆ ಮಾತಾಡೋದಕ್ಕೋಸ್ಕರ ಬಂದಿದ್ದೇನೆ. ಇವತ್ತು ನಾನು ತೋರಿಸುವಂಥ ಒಂದು ಸಬ್ಜೆಕ್ಟ್ ಏನು ಅಂತ ಹೇಳಿದ್ರೆ, ಒಂದು ತರಕಾರಿಯ ಜೀವನ ಚಕ್ರ. ಅದೊಂದು ತುಂಬ ಡಿಫ್ರೆಂಟ್ ಸ್ಟೈಲ್ನ ತರಕಾರಿ ಇರುವಂಥದ್ದು. ಮಾರ್ಕೆಟಲ್ಲಿ ತುಂಬ ಹೆಚ್ಚು ಬೆಲೆಗೆ ಸೇಲ್ ಆಗುವಂಥ ತರಕಾರಿ, ರಾಜ್ಯದ ಕೆಲವೇ ಕೆಲವು ಜಾಗದಲ್ಲಿ ಉಪಯೋಗ ಮಾಡುವಂಥ ತರಕಾರಿ. ಇವತ್ತು ಈಗೆಲ್ಲ ಎಸ್ಟಾಬ್ಲಿಷ್ ಆಗ್ತಿದೆ ಆ ರೀತಿಯ ಒಂದು ತರಕಾರಿ. ಆ ತರಕಾರಿಯನ್ನು ನಿಮಗೆ ಪರಿಚಯ ಮಾಡೋದಕ್ಕೋಸ್ಕರ ಬಂದಿದ್ದೇನೆ. ಅದರ ಡೀಟೇಲ್ ಆಗಿರುವಂಥ ಮಾಹಿತಿಯನ್ನು ಕೊಡ್ತೇನೆ. ಪರಿಚಯಕ್ಕೋಸ್ಕರ ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ, ಯಾಕಂದ್ರೆ ಅವ್ರಿಗೂ ಈ ತರಕಾರಿ ಬಗ್ಗೆ ಗೊತ್ತಾಗಲಿ. ಮುಂದಿನ ದಿನಗಳಲ್ಲಿ ಯಾವ ಭಾಗದ ರೈತರು ಕೂಡ ಬೆಳೀಲಿಕ್ಕೆ ಈ ತರಕಾರಿಗಳನ್ನು ಟ್ರೈ ಮಾಡಲಿ ಅಂತ ಹೇಳ್ತಾ ಬನ್ನಿ, ನಾನು ಯೋಚನೆ ಮಾಡಿದಂಥ ತರಕಾರಿಯ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಪಡೆಯೋಣ. ನೋಡಿ ಸ್ನೇಹಿತರೆ, ಇದೊಂದು ಬಳ್ಳಿಯನ್ನು ನೀವು ಕಾಣ್ಬೋದು. ಇದು ಹೆಚ್ಚಾಗಿ ನಮ್ಮ ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ ಸಿಗುವಂಥ ಕಾಡು ಆಗಲ, ನಮ್ಮ ತುಳುವಲ್ಲಿ ಕಾಡು ಕಂಚಲ ಅಂತ ಹೇಳ್ತಾರೆ. ಈ ಕಾಡು ಕಂಚಲ ಅನ್ನುವಂಥದ್ದು ತುಂಬ ರೇರ್ ಆಗಿ ಸಿಗುವಂಥದ್ದು, ಆದರೆ ಅದೇ ಜಾತಿಗೆ ಸೇರಿರುವಂಥದ್ದು. ನಮ್ಮ ವಿಶೇಷವಾಗಿರುವಂತಹ ಕೃಷಿ ವಿಜ್ಞಾನಿಗಳೆಲ್ಲ ರೆಡಿ ಮಾಡಿರುವಂಥದ್ದನ್ನು ಸ್ವಲ್ಪ ಫಾರ್ವರ್ಡ್ ಮಾಡಿ, ಅದನ್ನು ಸ್ವಲ್ಪ ಅದಕ್ಕೆ ಬೇರೆ ಬೇರೆ ಕೆಲಸಗಳನ್ನು ಮಾಡಿ ಅದನ್ನು ಊರಿನಲ್ಲಿ ಬೆಳೆಯುವ ರೀತಿಯಲ್ಲಿ ಮಾಡಿದ್ದಾರೆ. ಇದಕ್ಕೆ ಹೇಳುವಂಥದ್ದು ಮಾಡ ಆಗಲ ಅಂತೇಳಿ. ಕಾಡು ಕಂಚಲ ಬೇರೆ, ಮಾಡ ಆಗಲ ಬೇರೆ. ಒಂದೊಂದು ಫೋಟೋ ಕಾಣ್ತಿದೆ ನಿಮಗೆ, ಅದು ಹಳದಿ ಊರಿರ್ತದೆ ಕಾಡು ಕಂಚಲದ್ದು. ಅದಕ್ಕೆ ಪರಾಗಸ್ಪರ್ಶದ ಅವಶ್ಯಕತೆ ಇಲ್ಲ. ಈಗ ನಿಮಗೆ ಒಂದು ಫೋಟೋ ಕಾಣ್ತಿದೆ, ಇದು ಮಾಡ ಆಗಲ ಅಂತ. ಸೇಮ್ ಒಂದೇ ರೀತಿ ಇರ್ತದೆ, ಆದರೆ ಇದು ವೆಸ್ಟ್ ಬೆಂಗಾಲ್ ಮತ್ತು ಅಸ್ಸಾಂ ಭಾಗದಲ್ಲಿ ಕಾಡುಗಳಲ್ಲಿ ಬೆಳೆಯುವಂಥದ್ದು. ಅದು ಅದನ್ನು ನಮ್ಮ ಕರ್ನಾಟಕದ ಕೊಡಗಿನ ಅಪ್ಪಂಗಳ ಕೃಷಿ ಸಂಶೋಧನಾ ಕೇಂದ್ರದವರು ತಂದು ಅದನ್ನೆಲ್ಲರಿಗೂ ಕೂಡ ಅದನ್ನು ಸಂಶೋಧನೆ ಮಾಡಿ ಅದನ್ನು ಡೆವಲಪ್ ಮಾಡಿ ಜನರಿಗೆ ಹಂಚಿದ್ದಾರೆ. ಇದರದ್ದು ವಿಶೇಷತೆ ಏನು ಅಂತ ಕೇಳಿದರೆ, ಇದರಲ್ಲಿ ನೀವು ಪರಾಗಸ್ಪರ್ಶ ಮಾಡಲಿಕ್ಕೆ ಇರ್ತದೆ. ಪರಾಗಸ್ಪರ್ಶ ಮಾಡಲಿಕ್ಕೆ ನಿಮಗೀಗ ಎರಡು ರೀತಿಯ ಹೂಗಳು ನೋಡಿ. ಇದು ನಿಮಗೆ ಕಾಣುವಂಥದ್ದು ಗಂಡು ಹೂ. ಗಂಡು ಹೂವಲ್ಲಿ ಈ ಭಾಗದಲ್ಲಿ ಕಾಯಿ ಇರುವುದಿಲ್ಲ ನೋಡಿ, ಹೀಗೆ ಹೂವು ಇರ್ತದೆ. ಇದನ್ನು ಹೆಣ್ಣು ಹೂವಿಗೆ ಪರಾಗಸ್ಪರ್ಶ ಮಾಡಲಿಕ್ಕೆ ಇರ್ತದೆ. ಅದು ಬೆಳಿಗ್ಗೆ ನಡೆಯುವಂಥ ಪ್ರಕ್ರಿಯೆ. ಅಂದರೆ ಬೆಳಿಗ್ಗೆ ಒಂದು ಏಳರಿಂದ ಎಂಟು ಗಂಟೆ ಒಳಗಡೆ ಆ ಪ್ರಕ್ರಿಯೆ ನಡಿಬೇಕು. ಆಗ ಅತ್ಯುತ್ತಮವಾಗಿರುವಂಥ ಕಾಯಿ ನಮಗೆ ಹೊರಗೆ ಬರ್ತದೆ. ಹೇಗಿರ್ತದೆ ಅನ್ನುವಂಥದ್ದನ್ನು ನೋಡಿ. ಇಲ್ಲಿ ನನಗೆ ಇವತ್ತು ಯಾವುದು ಕಾಣ್ತಾ ಇಲ್ಲ, ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ತಿಳಿಸ್ತೇನೆ ಅದನ್ನು. ನನಗೆ ವಿಡಿಯೋ ಮಾಡುವಂಥದ್ದು ಸಂಜೆ. ಇದು ಕೂಡ ಬಾಡಿದೆ ನೋಡಿ, ಈ ರೀತಿ ಇರ್ತದೆ. ಇದರ ತುದಿಯಲ್ಲಿ ಹೂ ಇರ್ತದೆ. ಆ ಹೂವಿಗೆ ಗಂಡು ಹೂವನ್ನು ತಾಗಿಸಿದಾಗ ಪರಾಗಸ್ಪರ್ಶ ಆಗಿ ಕಾಯಿ ಪ್ರಕ್ರಿಯೆ ಮೂಮೆಂಟ್ ಆಗ್ತದೆ. ಕಾಯಿಗಳು ನೋಡಿ ಈ ರೀತಿ ಬರ್ತದೆ. ಇದು ಒಂದು ಮೂರು ದಿನದ ಹಿಂದೆ ಆಗಿರುವಂಥ ಕಾಯಿ. ಇದಕ್ಕೊಂದು ಐದು ದಿನ ಆಗ್ತಾ ಬಂತು ನೋಡಿ. ನಿಮಗೆ ಅದು ಬೇರೆ ಬೇರೆ ಕಡೆಯಲ್ಲಿ ಕಾಣ್ತದೆ ನೋಡಿ. ಇದು ಇದಕ್ಕೆ ಸುಮಾರು ಒಂದು ವಾರ ಹತ್ತು ಹತ್ತು ದಿನ ಆಗ್ತಾ ಬಂದಿರ್ಬೋದು ನೋಡಿ. ಅದಾದಮೇಲೆ ನೋಡಿ, ಇದು ನಿಮಗೆ ಕಾಣಬಹುದು. ಇದಕ್ಕೊಂದು ಹದಿನೈದು ದಿನ ಆಯಿತು. ಅಂದರೆ ಇದಕ್ಕಿಂತ ಮೊದಲೇ ಇದನ್ನು ಕಟ್ ಮಾಡಬೇಕಾಗತ್ತೆ. ಕಟ್ ಮಾಡಲಿಕ್ಕೆ ಯೋಗ್ಯ ಯಾವುದು ಅಂತ ಹೇಳಿದರೆ ನೋಡಿ, ಇಲ್ಲಿ ತೋರಿಸ್ತೇನೆ ನಿಮಗೆ. ಇಲ್ಲೊಂದು ನಿಮಗೋಸ್ಕರ ಒಂದು ಸಪ್ರೇಟ್ ಆಗಿದೆ ನೋಡಿ. ನೋಡಿ, ಇದು ಕಟ್ ಮಾಡಲಿಕ್ಕೆ ಯೋಗ್ಯ ಇರುವಂಥದ್ದು. ಇದನ್ನು ನಾನು ಕಟ್ ಮಾಡಿದ್ದೇನೆ. ಇದು ನಿಮಗೆ ಸಾಂಬಾರಿಗೆ ಮಾಡಲಿಕ್ಕೆ ಕರೆಕ್ಟ್ ಆಗಿರುವಂಥದ್ದು ನೋಡಿ. ಈ ರೀತಿ ಇದು ಬೀಜ ಬೆಳೆದಿಲ್ಲ. ಇದರದ್ದು ಈ ರೀತಿ ಮಾಡಿ ಒಳ್ಳೆ ರವೆ ಫ್ರೈ ಕೂಡ ಮಾಡಲಿಕ್ಕಾಗ್ತದೆ ನೋಡಿ. ಇದಕ್ಕೆ ಸುಮಾರೊಂದು ಇಪ್ಪತ್ತೈದು ದಿನ ಆಗ್ತಾ ಬಂತು ನೋಡಿ. ಇದಕ್ಕೆ ಒಂದು ಮೂವತ್ತು ದಿನ ಆಗ್ತಾ ಬಂತು. ಸುಮಾರೊಂದು ಮೂವತ್ತು ಚಿಲ್ಲರೆ ದಿನ ಆಗುವಾಗ ಇದು ಹಣ್ಣಾಗಿ ಒಡಿಲಿಕ್ಕೆ ಶುರುವಾಗ್ತದೆ. ಇದು ಯಾಕೆ ಹಣ್ಣಾಗಿ ಒಡಿಲಿಕ್ಕೆ ಇಟ್ಟಿದ್ದೇನೆ ಅನ್ನುವಂಥದ್ದನ್ನು ಕೂಡ ಹೇಳ್ತೇನೆ ನಿಮಗೆ. ನೋಡಿ ಸ್ನೇಹಿತರೆ, ಮೂವತ್ತು ಮೂವತ್ತೈದು ದಿನ ಆಗಾಗ ಈ ರೀತಿ ಓಪನ್ ಅಪ್ ಆಗುತ್ತೆ. ಇದು ಅದರಷ್ಟಕ್ಕೆ ಅದು ಓಪನ್ ಆಗುವಂಥದ್ದು. ನೋಡಲಿಕ್ಕೆ ಒಂದು ಒಳ್ಳೆ ಹೂವಿನ ರೀತಿಯಲ್ಲಿ ಕಾಣ್ತದೆ. ಇದರ ಬೀಜಗಳು ನೋಡಿ, ರೆಡಿಯಾಗಿರುವಂಥ ಬೀಜಗಳು ನೋಡಿ. ಈಗ ಒಂದು ಚಿತ್ರ ಬಂದಿರಬಹುದು. ಇದು ಅದರಾಗೆ ಇದನ್ನು ನಿನ್ನೆ ಕಟ್ ಮಾಡಿದ್ದು, ಅದರಾಗೆ ಓಪನ್ ಆಗಲಿಕ್ಕಾದರೆ ಇದು ಪೂರ್ತಿ ಇದು ಇದಾಗಿ ಇದು ಹೀಗೆ ಓಪನ್ ಆಗ್ತದೆ. ನೋಡಲಿಕ್ಕೊಂದು ಹೂವಿನ ರೀತಿಯಲ್ಲಿ ಇದಿರ್ತದೆ. ಇದನ್ನು ಯಾಕೆ ಹಣ್ಣು ಮಾಡಿದೆ ಅನ್ನುವಂಥ ಸಂಗತಿಯನ್ನು ಕೂಡ ನಿಮಗೆ ತಿಳಿಸ್ತೇನೆ. ಎರಡು ರೀತಿಯಲ್ಲಿ ಗಿಡ ಮಾಡಲಿಕ್ಕಾಗ್ತದೆ. ಒಂದು ಇದರ ಗೆಡ್ಡೆಯ ಮುಖಾಂತರ, ಇನ್ನೊಂದು ಬೀಜದ ಮುಖಾಂತರ. ಗೆಡ್ಡೆಯ ಗಿಡಗಳು ಗ್ಯಾರಂಟಿ. ಇದು ಹೆಣ್ಣು ಗೆಡ್ಡೆಯಿಂದಾದರೆ ಹೆಣ್ಣು ಗೆ ಗಿಡಗಳೇ ಆಗ್ತದೆ, ಗಂಡು ಗೆಡ್ಡೆಯಿಂದಾದರೆ ಗಂಡು ಗಿಡಗಳೇ ಆಗ್ತದೆ. ಅದರ ಬೀಜದಿಂದ ಆಗುವಂಥದ್ರಲ್ಲಿ ಒಂದು ಹತ್ತರಲ್ಲಿ ಏಳು ಗಂಡು ಹೂವಾದರೆ ಮೂರು ಹೆಣ್ಣು ಆಗುತ್ತೆ, ಅದು ಉಪಯೋಗಕ್ಕಾಗತ್ತೆ. ಆದರೆ ನಾನು ಇದನ್ನು ಯಾಕೆ ಹಣ್ಣು ಮಾಡ್ತಿದ್ದೇನೆ ಅಂತ ಹೇಳಿದ್ರೆ, ನಾನು ಬೀಜವನ್ನು ಜನರಿಗೆ ತಲುಪಿಸ್ತಿದ್ದೇನೆ. ಕರ್ನಾಟಕ ಬೇರೆ ಬೇರೆ ರಾಜ್ಯಗಳಿಗೆ ಬೀಜಗಳೆಲ್ಲವೂ ಕೂಡ ನನ್ನ ಹತ್ರ ತಗೋತಾರೆ. ಅದಕ್ಕೋಸ್ಕರ ಇದನ್ನು ನಾನು ಪೂರ್ತಿ ಬೆಳೆಸಿ ಅದರ ಬೀಜಗಳನ್ನು ಬೇರೆಯವರಿಗೆ ಕೊಡ್ತೇನೆ. ನೋಡಿ ಇಲ್ಲಿ ಹೇಗಿದೆ ನೋಡಿ, ಬೀಜ ಆಮೆಯಾಗಿದೆ. ಈ ರೀತಿಯ ಬೀಜ ನೋಡಿ. ಇದಕ್ಕೆ ಶೈನ್ ಬರಲಿಕ್ಕೆ ಬೇರೆ ಬೇರೆ ಪಾಯಿಂಟ್ಗಳನ್ನ ಹಾಕ್ಬೋದು. ಅದು ಶೋಕಿ ಅಗತ್ಯ ಇರೋದಿಲ್ಲ. ನಾಟಿ ಬೀಜಗಳಂದರೆ ನಾಟಿಯಾಗಿರಬೇಕು. ಈಗ ಹೆಚ್ಚು ಪಾಯಿಂಟ್ಗಳನ್ನೆಲ್ಲ ಹಾಕಬಾರ್ದು. ಅಂದರೆ ಬೀಜದಿಂದ ಮಾಡಿರುವಂಥ ಗಿಡಗಳು ಇದೆ, ನನ್ನ ಹತ್ರ ಗೆಡ್ಡೆಯಿಂದ ಮಾಡಿರುವಂಥ ಗಿಡಗಳು ಇದೆ. ಈ ರೀತಿ ಬೀಜಗಳು ಬೇಕಾದ ನಂತರ ಸಂಪರ್ಕ ಮಾಡೋದು. ಸುಮಾರು ಮೂವತ್ತು ಮೂವತ್ತೈದು ವಿಧದ ಬೀಜಗಳು ನನ್ನ ಹತ್ರ ಸಿಗ್ತದೆ. ನೀವು ನನಗೆ ಫೋನ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು, ಕೆಳಗೆ ಕಾಣುವಂಥ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಕೈತೋಟ ಮಾಡಲಿಕ್ಕೆ ಬೀಜಗಳೆಲ್ಲವೂ ಕೂಡ ಸಿಗ್ತದೆ. ನೋಡಿ, ಇದೆಲ್ಲವೂ ಕೂಡ ಗೆಡ್ಡೆಯಿಂದ ಆಗಿರುವಂಥದ್ದು. ನೋಡಿ, ಈ ರೀತಿ ಇರ್ತದೆ ಗೆಡ್ಡೆ. ನೋಡಿ, ಇದನ್ನು ನೆಡ್ಲಿಕ್ಕಿದೆ, ತಗೊಂಡೋಗಿ. ಗೆಡ್ಡೆಯಿಂದ ಆಗಿರೋದು ನೋಡಿ. ನೋಡಿ, ಒಂದು ಪ್ರಯೋಗ ಮಾಡಿದ್ದಿದ್ದು ಆಗ್ತದೆ, ಒಂದು ಹೊಯ್ಗೆ ಗಟ್ಟಿ ಹಾಕಿಟ್ಟದ್ದು ಆಗಿದೆ. ನೋಡಿ, ಇದೆಲ್ಲವೂ ಕೂಡ ಬೀಜದಿಂದ ಮಾಡಿರೋದು. ನಾನು ಸ್ವಲ್ಪ ಬೀಜಗಳನ್ನು ಹಾಕಿದ್ದೆ. ಆ ಬೀಜಗಳಲ್ಲಿ ಈ ಕುಂಡದಲ್ಲಿ ಗಿಡ ಹಾಕಿದೆ. ಇನ್ನು ಅದನ್ನು ತೆಗೆದು ಬೇರೆ ಕಡೆಗೆ ನೆಡಬೇಕು. ಆ ರೀತಿ ಪ್ರಯೋಗಗಳನ್ನು ಮಾಡ್ತಾ ಇರ್ತೇವೆ. ಕೆಲವರು ಇದನ್ನು ನೋಡಿದ ತಕ್ಷಣ ಇಲ್ಲ ಇಲ್ಲ ಬೀಜದಿಂದ ಆಗುವುದಿಲ್ಲ ಅಂತ ಕೂತಲ್ಲೇ ಒಂದು ಕಮೆಂಟ್ ಮಾಡುವ ಚಾನ್ಸ್ ಇರ್ತದೆ. ಆದರೆ ಯಾವುದೇ ಕಮೆಂಟ್ ಮಾಡೋದಕ್ಕಿಂತ ಮೊದಲು ಒಂದು ಸ್ವಲ್ಪ ಪ್ರಯೋಗ ಮಾಡಿ, ಏನು ನಡೀತಿದೆ ಕೃಷಿಯಲ್ಲಿ ಅನ್ನುವಂಥ ಒಂದು ಯೋಚನೆ ಮಾಡಿ. ನನಗೆ ಗೊತ್ತಿದ್ದದ್ದೇ ಸತ್ಯ, ನಾನೇ ಬಾರಿ ಗೊತ್ತಿರೋನು ಅನ್ನುವಂಥ ಮೈಂಡ್ ಸೆಟ್ಟಿಂದ ಹೊರಗೆ ಬನ್ನಿ. ಆಗ ನಿಮಗೆ ಪ್ರಪಂಚ ಇನ್ನೂ ಕೂಡ ತುಂಬ ದೊಡ್ಡದಿದೆ ಅನ್ನುವಂಥ ಸಂಗತಿ ಗೊತ್ತಾಗ್ತದೆ. ನೋಡಿ ಸ್ನೇಹಿತರೆ, ಕರಾವಳಿ ಮಲೆನಾಡಲ್ಲಿ ಭಾರಿ ಭರ್ಜರಿಯಾಗಿ ಹುಚ್ಚು ಮಳೆ ಹೊಡಿತಾ ಇದೆ. ಅದು ಹೊಡೆಯುವಂಥದ್ದು ಯಾವಾಗಲೂ ಕೂಡ. ಅದಕ್ಕೆ ಈ ಸಂದರ್ಭದಲ್ಲಿ ನಾವು ತರಕಾರಿ ಕೃಷಿಯನ್ನು ಸ್ವಲ್ಪ ಅವಾಯ್ಡ್ ಮಾಡ್ತೇವೆ. ಇನ್ನೀಗ ಆಗಸ್ಟ್ ಮುಗಿದು ಸೆಪ್ಟೆಂಬರ್ ಬಂತೀಗ, ಈ ಸಂದರ್ಭದಲ್ಲಿ ಈಗ ಪ್ರಾರಂಭ ಮಾಡ್ತೇವೆ. ನನ್ನ ಹತ್ರ ತರಕಾರಿ ಗಿಡಗಳು ಕೂಡ ಸಿಗ್ತದೆ, ಈಗಲ್ಲ, ಇನ್ನೊಂದು ಹತ್ತು ಹದಿನೈದು ದಿನದಲ್ಲಿ. ಯಾಕೆ ಈಗ ಇದಕ್ಕಿಂತ ಮೊದಲು ಯಾಕೆ ತರಲಿಲ್ಲ ಅಂತ ಹೇಳಿದ್ರೆ, ತಂದು ನಾನು ಕೊಡ್ಬೋದು, ನಿಮಗೆ ಹಂಚ್ಬೋದು. ಆದರೆ ಅದು ಜೋರು ಮಳೆಗೆ ಸತ್ತೋಗ್ತದೆ, ನಿಮಗೆ ಡಿಸ್ಕರೇಜ್ ಮಾಡಿದಾಗುತ್ತೆ. ಅದೇ ರೀತಿ ತರಕಾರಿ ಬೀಜಗಳು ದೊಡ್ಡ ಪ್ರಮಾಣದಲ್ಲಿಯೂ ಕೂಡ ನನ್ನ ಹತ್ರ ಸಿಗ್ತದೆ. ನೀವೆಲ್ಲರೂ ಕೂಡ ಒಂದು ಸಣ್ಣ ಜಾಗವನ್ನು, ನಿಮ್ಗೆ ಇಪ್ಪತ್ತೈದು ಎಕರೆ, ಹತ್ತು ಎಕರೆ, ಐದು ಎಕರೆ, ಮೂರು ಎಕರೆ, ಎರಡು ಎಕರೆ, ಒಂದು ಎಕರೆ, ಈ ರೀತಿ ತುಂಬ ಜಾಗಗಳು ಇರ್ಬೋದು. ಆದರೆ ಒಂದು ಇಪ್ಪತ್ತೈದು ಸೆನ್ಸ್ ಅಥವಾ ಹತ್ತು ಸೆನ್ಸ್, ಐದು ಸೆನ್ಸ್ ಜಾಗವನ್ನು ನಿಮ್ಮ ತರಕಾರಿ ಬೆಳೆಗೋಸ್ಕರ, ಕೇವಲ ಅಡಿಕೆಗೆ ಕೊಳೆ ರೋಗ ಬಂತು, ಪೆಪ್ಪರ್ಗೆ ಸೊರಗು ರೋಗ ಬಂತು, ಇದನ್ನು ಮಾತ್ರ ಚರ್ಚೆ ಮಾಡೋದಲ್ಲ. ಮನುಷ್ಯನಿಗೆ ರೋಗ ಬಂದು ಸಾಯ್ತಿದ್ದಾನೆ, ಅದನ್ನು ಚರ್ಚೆ ಮಾಡಬೇಕಲ್ಲ, ಅದಕ್ಕೆ ಕಾರಣ ಏನು ಅಂತ ಹುಡುಕ್ಬೇಕಲ್ಲ.
ಆ ಕಾರಣವನ್ನು ಹುಡುಕಿ ಅದಕ್ಕೆ ಮದ್ದು ಮಾಡೋ ಕೆಲಸ ಮಾಡಬೇಕು. ಅದಕ್ಕೋಸ್ಕರ ನಿಮ್ಮ ಮನೆಗೆ ಬೇಕಾಗಿರುವಂಥ ಸಾವಯವ ತರಕಾರಿಗಳು ನಿಮ್ಮ ಮನೆಯಲ್ಲಿ ಬೆಳಿಬೇಕು. ನಾನು ಮೊನ್ನೊಬ್ಬರು ಕೃಷಿಕರ ಹತ್ರ ಹೋಗಿದ್ದೆ, ಅವರು ಹೇಳಿದರು ಒಂದು ಪೆಪ್ಪರಿಗೆ ನಾವು ಸ್ಪ್ರೇ ಮಾಡಿದರೆ ಅದರದ್ದೊಂದು ಪೀರಿಯಡ್ ಇರ್ತದೆ, ಒಂದು ನಾಲ್ಕು ತಿಂಗಳಾದಮೇಲೆ ಅದರ ಪವರ್ ಹೋಗುತ್ತೆ ಕೆಮಿಕಲ್ ಇದು. ಅದೇ ಕೆಮಿಕಲ್ನ ತರಕಾರಿಗೆ ಸ್ಪ್ರೇ ಮಾಡಿದರೆ ನಲವತ್ತೊಂದು ನಲವತ್ತೈದು ನಿಮ್ಮ ಹೊಟ್ಟೆಗೆ ಹೋಗಿರ್ತದೆ. ಇಷ್ಟು ಅಪಾಯಕಾರಿ ಸಿಚುವೇಶನ್ ನಾವಿದ್ದೇವೆ. ನಮ್ಮ ಅಡಿಕೆ, ನಮ್ಮ ದೊಡ್ಡ ಮನೆ, ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್, ನಮ್ಮ ಕಾರುಗಳು ಇದೆಲ್ಲವೂ ಕೂಡ ಉಳಿಬೇಕಾದ್ರೆ ನಾವು ಉಳಿಬೇಕಲ್ಲ. ಅದಕ್ಕೋಸ್ಕರ ನಾವು ಈ ಎಪಿಸೋಡ್ ಮಾಡಿರುವಂಥದ್ದು. ಅದಕ್ಕೋಸ್ಕರ ಈ ವಿಡಿಯೋನ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ ಎಲ್ಲ ನನ್ನ ವೀಕ್ಷಕರಿಗೂ ಧನ್ಯವಾದಗಳು.